ಓಂ ಶ್ರೀ ಗಣೇಶಾಯ ನಮಃ. ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವ ವಿಘ್ನೋಪಶಾಂತಯೇ. ನಂದಿ ಸರ್ಕಲ್ ಗೆಳೆಯರ ಬಳಗ, ಕಮಾನ್ ಬಾಯ್ಸ್ ಮತ್ತು ಅಪ್ಪು ಬಾಯ್ಸ್, ಹುಲಿಗಿಯ ಸರ್ಕಲಿನ ಇರುವಂತ ಎಲ್ಲ ವ್ಯಾಪಾರಸ್ಥರು ಹಾಗೂ ಗ್ರಾಮದವರಿಂದ ಈ ಗಣೇಶನ ಒಂದು ಮೂರ್ತಿ ಪ್ರತಿಷ್ಠಾಪನೆ ಆಗಿದೆ. ವಿಶೇಷವಾಗಿ ನಾಳೆ ಇಡೀ ಗ್ರಾಮಸ್ಥರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನ ನಮ್ಮ ಸರ್ಕಲಿನ ಎಲ್ಲ ವ್ಯಾಪಾರಸ್ಥರು, ಗ್ರಾಮದವರು, ಎಲ್ಲ ಸ್ನೇಹಿತರ, ಯುವಕರ ಒಂದು ಶಕ್ತಿಯಿಂದ ಕುಳಿತಂತಹ ಈ ಒಂದು ಗಣೇಶ ಎಲ್ಲರಿಗೂ ಆರೋಗ್ಯ ಭಾಗ್ಯವನ್ನ ಮತ್ತು ಯಶಸ್ಸನ್ನ, ಆಯಸ್ಸನ್ನ ಹೆಚ್ಚು ಮಾಡ್ತಾ ಇದ್ದಾನೆ. ಪ್ರತಿ ವರ್ಷ ವಿಜೃಂಭಣೆಯಿಂದ ಈ ಒಂದು ಮೂರ್ತಿ ಪ್ರತಿಷ್ಠಾಪನೆ ಆಗ್ತಾ ಇದೆ. ಊರಿನಲ್ಲಿ ಬರುವಾಗ ಕ್ರೇನ್ ಮುಖಾಂತರನೇ ಈ ಒಂದು ಗಣೇಶನನ್ನ ತರುವಂತ ಹರಸಾಹಸವನ್ನ ಮಾಡಿದಂತ ಯುವಕರಿಗೆ ನಮ್ಮೆಲ್ಲರಿಂದ ಧನ್ಯವಾದಗಳು. ಈ ಒಂದು ವಿಶೇಷವಾಗಿ ತಮ್ಮೆಲ್ಲರಿಗೂ ಕೂಡ ನಾಳೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇರುತ್ತೆ. ಎಲ್ಲರೂ ಬಂದು ಭಾಗವಹಿಸಿ ಪ್ರಸಾದವನ್ನು ಸ್ವೀಕರಿಸಿ ಆ ಭಗವಂತನ ಕೃಪೆಗೆ ಪಾತ್ರರಾಗಿ ಅಂತೇಳಿ ಈ ಮೂಲಕ ಕೇಳ್ಕೊಳ್ತಾ ಇದೀವಿ. ಓಂ.